ಹೇಳಿ ಏನ್ ಸಮಾಚಾರ ಒಂದು ಪ್ರೆಸ್ ಮೀಟ್ ಇತ್ತಲ್ಲ ಯಾವ ವಿಚಾರ ಏಳನೇ ತಾರೀಕು ಕೆಆರ್ ಸಿಲು ಬರ್ತ್ಡೇ ಇತ್ತು ಈಗ ರೆಕಾರ್ಡಿಂಗ್ ಆಗುತ್ತೆ ಅದನ್ನ ಆಡಿಯೋ ಹಾಕೋತೀನಿ ಯಾಕಂದ್ರೆ ಎಲ್ಲ ಇರ್ತಾರೆ ಐತಿ ಅಲ್ಲಿಗೆ ಬಂದ್ಬಿಡ್ಬೇಕು ನೀವು ಅಲ್ಲ ಇದು ಕೂಡ ಮಾಡೋಣ ಮುಂದೆ ಜಾಗದಲ್ಲಿ ಮುಂದೆ ಒಂದು ಪುರಸಭೆ ಕರೆದಿರಾ ಅಲ್ಲ ಈಗ ನೀವು ಬರ್ತೀರಾ ಅಂತ ಎಲ್ಲಿದ್ದೀರಾ ನಾನು ಈಗ ನಾನು ಹೊರಗಡೆ ಅಂದ್ರೆ ಮೈಸೂರು ಆ ಎಷ್ಟು ಗಂಟೆಗೆ ಒಂದೂವರೆಗಿತ್ತು ಅಲ್ಲ ನೀವು ಈಗ ಒಂದೂವರೆ ಫೋನ್ ಮಾಡಿ ಒಂದೂವರೆಗಿತ್ತು ಅಂದ್ರೆ ಹೆಂಗಿದ ಹೌದಾ ಯಾವತ್ ಬರ್ಬೇಕು ಏನ್ ಹೇಳಿ ಅಲ್ಲ ಇವತ್ತೇ ಇತ್ತು ಏನಿಲ್ಲ ಮ್ಯಾಟ್ರ್ ಬಂದು ಹೇಳಿ ಮಾಡ್ಕೊ ಮಾಡ್ಕೊತೀನಿ ಹೇಳಿ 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 ದಿನಾಂಕ ಏಳು ಏಳು ಇಪ್ಪತ್ನಾಲ್ಕು ಭಾನುವಾರ ಆರ್ ಅವರ ಸ್ನೇಹ ಬಳಗದ ವತಿಯಿಂದ ತ್ರಿವಳಿ ಕಾರ್ಯಕ್ರಮವನ್ನ ಮೀಕೊಂಡಿರ್ತೇವೆ ದಿನಾಂಕ ಏಳು ಏಳು ಇಪ್ಪತ್ನಾಲ್ಕು ಭಾನುವಾರ ಶ್ರೀ ಆರ್ ಚಳುರಾಜು ನಿರ್ದೇಶಕರು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ನಿರ್ದೇಶಕರಾದಂತಹ ಹಾಗೂ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು ಇವರ ನಲವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಆರ್ ಚಲೂರಾಜು ಸ್ನೇಹ ಬಳಗ ಇವರ ವತಿಯಿಂದ ಬನ್ನೂರಿನ ರೋಟರಿ ಶಾಲೆಯಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿರುತ್ತದೆ ಆದ್ದರಿಂದ ತಾವುಗಳು ಮೇಲ್ಕಂಡ ಕಾರ್ಯಕ್ರಮ ತಮ್ಮ ಪತ್ರಕರ್ತರ ಸಂಘದ ಎಲ್ಲಾ ದಿನಪತ್ರಿಕೆ ಪ್ರತಿನಿಧಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ಕೋರುತ್ತಾ ಈ ಕಾರ್ಯಕ್ರಮದ ವಿವರ ತಮ್ಮ ದಿನಪತ್ರಿಕೆಗೆ ಪ್ರಕಟ ಮಾಡಬೇಕೆಂದು ತಮ್ಮಲ್ಲಿ ಕೋರ್ತೇನೆ ಹೌದು ಮಹೇಶ್ ಆಯ್ತು ನಾವು ಕೂಡ ಬರ್ತೀವಿ ಜೊತೆಗೆ ತಾವು ಶುಭಾಶಯ ಹೇಳ್ತಾ ಇದ್ರೆ ಯಾರೆಲ್ಲ ಸೇರ್ತಾರೆ ಸರ್ ಅವತ್ತು ಯಾವ ನಿಮ್ಮ ಸ್ನೇಹಿತರು ಯಾರೆಲ್ಲ ಬರ್ತಾರೆ ಈ ಬನ್ನೂರು ಹೋಬಳಿ ಆಗುಟಿ ನರಸಿಪುರ ನರಸೀಪುರ ತಾಲೂಕಿನ ಎಲ್ಲಾ ಚಲೂರಾಜು ಅಭಿಮಾನಿ ಬಳಗದ ಎಲ್ಲಾ ಕಾರ್ಯಕರ್ತರು ನಿಷ್ಠಾವಂತ ಅಭಿಮಾನಿಗಳು ಕೂಡ ಸೇರ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಕೂಡ ಇರ್ತಾರೆ ಹೌದು ಇಲ್ಲಿ ಯಾವುದೇ ತರ ಕಾಂಗ್ರೆಸ್ ಜೆಡಿಎಸ್ ಪಕ್ಷಾತೀತ ಕಾರ್ಯಕ್ರಮದಲ್ಲಿ ಆಚರಣೆ ಮಾಡಬೇಕು ಶುಭಾಶಯ ಹೇಳಬೇಕು ಪಕ್ಷಾತೀತವಾಗಿ ಜಾತ್ಯವಾಗಿ ಕಾರ್ಯಕ್ರಮಗಳಿಗೆ ಮಾಡ್ಕೊಂಡಿದೀರ ಪೂರ್ವ ನಮ್ಮ ಹೆಸರಾಂತ ಹಾಸ್ಪಿಟಲ್ ಆದಂತ ಪ್ರಜ್ವಲ್ ಹಾಸ್ಪಿಟ್ಲು ಜೆಎಸ್ಎಸ್ ಮಣಿಪಾಲು ಕೇರ್ ಹಾಸ್ಪಿಟಲ್ ಇಂದ ಉತ್ತಮವಾದ ವೈದ್ಯರ ತಂಡನು ಕೂಡ ಬರ್ತಾ ಇದೆ ಓಕೆ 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 ಒಳ್ಳೇದಾಗ್ಲಿ ಮತ್ತೆ ಆಯೋಜನೆ ಮಾಡಿರೋದು ಮುಖ್ಯವಾಗಿ ಯಾರು ಆಯೋಜನೆ ಚೆಲುರಾಜು ಅಭಿಮಾನಿ ಬಳಗರ ಎಲ್ಲಾ ನಿಷ್ಠಾವಂತ ಕಾರ್ಯಕರ್ತರು ಅಲ್ಲ ಈಗ ಉದಾಹರಣೆಗೆ ತಾವು ಅತ್ತಳಿದೀರಾ ಅತ್ತಳಿ ಬಾಕಿ ಇದರ ಅಥವಾ ಇನ್ನೊಂದು ಅಭಿಮಾನಿಗಳು ಅಭಿಮಾನಿಗಳು ಎಲ್ಲ ಅಭಿಮಾನಿಗಳ ಅಭಿಮಾನಿಗಳು ಮಹೇಶ್ವರ ಆಯ್ತು ಮಹೇಶ್ವರ ಇದನ್ನು ಸುನೀತಾ ಬರ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಅದನ್ನ ನಮ್ಗೆ ಪತ್ರ ಕಳಿಸ್ಕೊಡಿ